ನಮಸ್ತೆ, ನಾನು ಪೂಜಾ ದತ್ತು ಪಾರ್ಥಳಿ ಅಂತ, ಮೂಲತಃ ಹಿಡ್ಕಲ್ದಿಂದ ಬಂದಿರೋಳು. ನಾನು ಸತತ ಆರು ವರ್ಷಗಳಿಂದ ಕಾಂಪಿಟೇಟಿವ್ ಫೀಲ್ಡಲ್ಲಿ ಇದ್ದೀನಿ. ನಾನು ಬೆಂಗಳೂರಲ್ಲೇ ಇದ್ಕೊಂಡು ಸ್ಟಡಿ ಮಾಡ್ತಿದ್ದೆ. ನನ್ಗೆ ಮುಂಚೆ ಯಾವುದು ಗೊತ್ತಿರಲಿಲ್ಲ, ಯಾವ ಪೇಪರ್ ಸಾಲ್ವ್ ಮಾಡಬೇಕು, ಯಾವ ಟೆಸ್ಟ್ ಸೀರೀಸ್ ಸಾಲ್ವ್ ಮಾಡಬೇಕು, ಯಾವುದನ್ನು ಯಾವ ಇನ್ಸ್ಟಿಟ್ಯೂಟ್ ಜಾಯ್ನ್ ಆಗಬೇಕು ಅನ್ನೋದು ನಂಗೆ ಗೊತ್ತಿರಲಿಲ್ಲ. ಬಟ್ ಫ್ರೆಂಡ್ಸಿಂದ ಕೇಳಲ್ಪಟ್ಟೆ, ಕ್ಲಾಸಿಕ್ ಅವರು ಬೆಂಗಳೂರಲ್ಲಿ ಮಾಡೆಲ್ ಟೆಸ್ಟ್ ನಡೆಸ್ತಿದ್ದಾರೆ ಅಂತ. ಪೇಪರ್ ಒನ್, ಪೇಪರ್ ಟು ಎರಡು ನಡೆಸ್ತಿದ್ರು. ವಾರಕ್ಕೆ ಹೋಗಿ ಬರೆಯೋದು, ವ್ಯಾಲ್ಯೂಯೇಷನ್ ಮಾಡಿಸ್ಕೊಂಡು ಫೀಡ್ಬ್ಯಾಕ್ ತಗೊಳ್ಳೋದು, ಆ ಥರ ಇತ್ತು. ಅದೇ ಥರ ನಾನು ಮುಂಚೆ ಬರೆದಿದ್ದು ಯಾವುದೇ ಎಕ್ಸಾಮ್ ಕ್ಲಿಯರ್ ಆಗಿರಲಿಲ್ಲ. ಯಾವಾಗ ಕ್ಲಾಸಿಕ್ ಅವ್ರು ನಡೆಸ್ತಿರೋ ಮಾಡೆಲ್ ಟೆಸ್ಟ್ ಜಾಯ್ನ್ ಆದ್ನೋ ಅವಾಗ ಅವ್ರ ಕಡೆಯಿಂದ ನಂಗೆ ಫೀಡ್ಬ್ಯಾಕ್ ಬರ್ತಿತ್ತು. ವೀಕ್ಲಿ ವೀಕ್ಲಿ ಫೀಡ್ಬ್ಯಾಕ್ ಕೊಡ್ತಿದ್ರು. ಅದೇ ರೀತಿ ನಾನು ನನ್ನನ್ನೇ ನಾನು ಇಂಪ್ರೂವ್ ಮಾಡ್ತಾ ಮಾಡ್ತಾ ಹೋದೆ. ಆಮೇಲೆ ನಂದು ಅದಾದ್ಮೇಲೆ ಫೈವ್ ಫೋರ್ಟಿ ಫೈವ್ ಕ್ಲಿಯರ್ ಆಯಿತು, ಎಕ್ಸಾಮ್ ಕ್ಲಿಯರ್ ಆಯಿತು. ಮತ್ತೆ ದುರಾದೃಷ್ಟ ರೀ ಎಕ್ಸಾಮ್ ಆಯಿತು. ರೀ ಎಕ್ಸಾಮಲ್ಲೂ ಮತ್ತೆ ಅವ್ರದ್ದು ಸ್ಪರ್ಧಾ ಸ್ಫೂರ್ತಿ ಮ್ಯಾಗ್ಝಿನ್ನ ಫಾಲೋ ಮಾಡ್ತಿದ್ದೆ. ರೀ ಎಕ್ಸಾಮನ್ನು ಕ್ಲಿಯರ್ ಆಯಿತು. ಇವಾಗ ಫೋರ್ ನೋಟನ್ನು ಕ್ಲಿಯರ್ ಆಗಿದೆ. I hope K A S May ಪ್ರಿಲಿಮ್ಸ್ನು ಚೆನ್ನಾಗೇ ಬರ್ತಿದ್ದೀನಿ. ನೀವು ನಾನು ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದ್ರೆ, ಕ್ಲಾಸಿಕ್ ಅವ್ರು ಚೆನ್ನಾಗಿ ನಡೆಸ್ಕೊಡ್ತಾರೆ. ನನ್ನ ಇನ್ನೊಂದು ರಿಕ್ವೆಸ್ಟ್ ಕ್ಲಾಸಿಕ್ ಅವ್ರ ಕಡೆಯಿಂದ, ಇವಾಗ ಬೆಂಗಳೂರಲ್ಲಿ ಸ್ಟಾಪ್ ಮಾಡಿದ್ದೀರಾ ಮಾಡೆಲ್ ಟೆಸ್ಟ್ ನಡೆಸೋದನ್ನ, ದಯವಿಟ್ಟು ಅದನ್ನ ತಿರ್ಗಾ ಸ್ಟಾರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ಯಾಕಂದ್ರೆ ತುಂಬಾ ಜನರಿಗೆ ಹೆಲ್ಪ್ ಆಗುತ್ತೆ. ನಾನೇ ಎಷ್ಟೋ ಸತಿ ಸತಿ ಹೋಗಿ ಕೇಳಿದ್ದೀನಿ, ಸರ್ ಯಾಕೆ ಸರ್ ಸ್ಟಾಪ್ ಮಾಡಿದ್ರಿ, ಯಾಕೆ ಸರ್ ಸ್ಟಾಪ್ ಮಾಡಿದ್ರಿ ಅಂತ. ರೀ ಎಕ್ಸಾಮ್ ಆಗಿರೋ ಕಾರಣ ತುಂಬಾ ಗ್ಯಾಪ್ ಆಯ್ತು, ಅದಕ್ಕೆ ಸ್ಟಾಪ್ ಮಾಡಿದ್ರು. ಮತ್ತೆ ಸ್ಟಾರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ತುಂಬಾ ಜನರಿಗೆ ಹೆಲ್ಪ್ ಆಗುತ್ತೆ ಅದು. ಏನಕ್ಕಂದ್ರೆ ಬೇರೆ ಇನ್ಸ್ಟಿಟ್ಯೂಟ್ ಅವರು ನಡೆಸ್ತಾರೆ, ಇಲ್ಲ ಅಂತಲ್ಲ, ಬಟ್ ಅವ್ರು ಹೆಂಗಿದೆ ಅಂದ್ರೆ ಅವ್ರದ್ದು ಕ್ವಶನ್ ಪೇಪರ್ ಪ್ಯಾಟರ್ನು ಪ್ಲಸ್ ಅವ್ರದ್ದು ಅಮೌಂಟು ಜಾಸ್ತಿ ಆಗಿರೋದ್ರಿಂದ ಬಡ ಮಕ್ಕಳಿಗೆ ಹೆಲ್ಪ್ ಆಗ್ತಿಲ್ಲ. ಅದು ಫೀಸ್ ತುಂಬೋಕೆ ಹಿಂಜರಿತಿದ್ದಾರೆ. ಅದಕ್ಕೆ ಈ ನಾನ್ ಕ್ಲಾಸಿಕ್ ಅವ್ರಿಗೆ ಹೇಳೋದಂದ್ರೆ, ದಯವಿಟ್ಟು ಅಲ್ಲಿ ಸ್ಟಾರ್ಟ್ ಮಾಡಿ, ಮತ್ತೆ ಬಡ ಮಕ್ಕಳಿಗೆ ಹೆಲ್ಪ್ ಮಾಡಿ ಅಂತ ಕೇಳ್ಕೊಂತೀನಿ. ಸ್ಪರ್ಧಾ ಸ್ಫೂರ್ತಿ ಮ್ಯಾಗ್ಝಿನ್ ತುಂಬಾ ಚೆನ್ನಾಗೇ ಬರ್ತಿದೆ, ಎಲ್ಲರಲ್ಲೂ ಕೇಳ್ಕೊಂತೀನಿ, ಅದನ್ನ ಫಾಲೋ ಮಾಡಿ, ನೀವು ಸಕ್ಸಸ್ ಕಾಣ್ಬೋದು. ಕನ್ಸಿಸ್ಟೆನ್ಸಿ, ಡೆಡಿಕೇಶನ್ ಇದ್ರೆ ಸಕ್ಸಸ್ ಯಾವುದನ್ನು ನಮ್ಮನ್ನ ನಮ್ಮನ್ನ ಬಿಟ್ಟು ಹೋಗೋದಿಲ್ಲ. ಸಕ್ಸಸ್ ಇವತ್ತೆಲ್ಲ ನಾಳೆ ಇದ್ದೇ ಸಿಗೇ ಸಿಗುತ್ತೆ. ಬಟ್ ಗ್ಯಾಪ್ ಮಾಡ್ಕೊಂಬೇಡಿ. ಹಾ, ಎರಡು ವರ್ಷ ಟ್ರೈ ಮಾಡ್ತೀನಿ, ಮೂರನೇ ವರ್ಷಕ್ಕೆ ನಾನು ಬಿಟ್ಟು ಹೋಗ್ತೀನಿ, ನಾಲ್ಕು ವರ್ಷಕ್ಕೆ ಬಿಟ್ಟು ಹೋಗ್ತೀನಿ ಅಂತ ಮಾಡ್ಬೇಡಿ. ಸತತವಾಗಿ ಕೂಡಿ, ನಿಮ್ಮ ಪ್ರಯತ್ನ ನಿಮ್ಗಿರ್ಲಿ, ಛಲ ಸಿಕ್ಕೇ ಸಿಗುತ್ತೆ ಅಂತ ಎಲ್ಲರಲ್ಲೂ ಕೇಳ್ಕೊಂತೀನಿ. ನಮಸ್ತೆ, ಧನ್ಯವಾದ.